ಎಲ್ಲರಿಗೂ ನಮಸ್ಕಾರ. ಶಿಕ್ಷಕರು ರಾಷ್ಟ್ರದ ಶಿಲ್ಪಿ. ಅನ್ನದಾನವು ಹಸಿವನ್ನು ನೀಗಿಸಿದರೆ ಅಕ್ಷರದಾನವು ಅಜ್ಞಾನವನ್ನು ತೊಲಗಿಸುತ್ತದೆ ಎಂಬ ಹೇಳಿಕೆಯನ್ನು ನೀಡಿರುವಂಥ ಭಾರತದ ಮೊದಲ ಉಪರಾಷ್ಟ್ರಪತಿ, ಭಾರತದ ಎರಡನೇ ರಾಷ್ಟ್ರಪತಿಯಾಗಿರುವಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವಾದ ಸೆಪ್ಟೆಂಬರ್ ಐದನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಆ ಶಿಕ್ಷಕರ ದಿನಾಚರಣೆ ಕುರಿತು ಭಾಷಣವನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಇಂದು ನಾವು ನಮ್ಮ ಭಾರತದ ಹಿಂದಿನ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆ ರೂಪದಲ್ಲಿ ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ರಾಧಾಕೃಷ್ಣನರ ಬಗ್ಗೆ ತಿಳಿದ ಒಂದೆರಡು ಮಾತುಗಳನ್ನು ಆಡಬಯಸುತ್ತೇನೆ. ರಾಧಾಕೃಷ್ಣನರು ಹದಿನೆಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ತಮಿಳುನಾಡಿನ ಚಿತ್ತೂರು ಜಿಲ್ಲೆಯ ತಿರುತಣ್ಣಿಯಲ್ಲಿ ಜನಿಸಿದರು. ಇವರ ತಂದೆ ವೀರಸಾಮಯ್ಯ ಒಬ್ಬ ಜಮೀನ್ದಾರಿ ತಹಸೀಲ್ದಾರರಾಗಿದ್ದರು. ಮುಂದೆ ತಮ್ಮ ವಿದ್ಯಾಭ್ಯಾಸವನ್ನು ಕ್ರಿಶ್ಚಿಯನ್ ಸಂಸ್ಥೆಗಳಲ್ಲಿ ಮುಗಿಸಿ ಅಲ್ಲಿಯ ಶಿಸ್ತುಬದ್ಧ ವ್ಯವಸ್ಥೆಯನ್ನು ತಮ್ಮ ಜೀವನದಲ್ಲಿ ಬೆಳೆಸಿಕೊಂಡು ಬಂದರು. ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿ ಶಿವಕಾಮಮ್ಮ ಎಂಬುವರೊಂದಿಗೆ ಮದುವೆಯಾದರೂ ತಮ್ಮ ವಿದ್ಯಾಭ್ಯಾಸಕ್ಕೆ ಯಾವುದೇ ಚ್ಯುತಿ ತರದೆ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದಲ್ಲಿ ಎಂ ಎ ಪದವಿ ಮುಗಿಸಿ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ಪ್ರಾರಂಭಿಸಿದರು. ಮುಂದೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಬಂದು ಅತಿ ಕಿರಿಯ ವಯಸ್ಸಿನ ಮುಖ್ಯಸ್ಥರೆಂದು ಪ್ರಸಿದ್ಧಿ ಪಡಿತರು. ತತ್ವಶಾಸ್ತ್ರದ ಮೇಲಿನ ಅವರ ವಿಷಯ ಮಂಡನೆ, ನಿರರ್ಗಳವಾಗಿರುವಂಥ ಮಾತು, ತಲ್ಲೀನವಾಗಿ ವಿವರಿಸುವಂಥ ಶೈಲಿಗೆ ವಿದ್ಯಾರ್ಥಿಗಳ ಏಕೆ ಅನೇಕ ಪ್ರಾಧ್ಯಾಪಕರು ಕೂಡ ಮಾರು ಹೋಗಿರುತ್ತಾರೆ. ಇವರು ಅನೇಕ ಪುಸ್ತಕಗಳನ್ನು ಬರೆದರು. ಅದರಲ್ಲಿ ಮೊದಲನೇದಾಗಿ ರವೀಂದ್ರನಾಥರ, ಅವುಗಳಲ್ಲಿ ಪ್ರಮುಖವಾಗಿರುವಂಥ ಪುಸ್ತಕಗಳು ಯಾವಂತ ನೋಡಿದಾಗ ಮೊದಲನೇದಾಗಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಜೀವನ ದೃಷ್ಟಿಯನ್ನು ಬರೀತಾರೆ. ಆಮೇಲೆ ಸಮಕಾಲೀನ ತತ್ವಶಾಸ್ತ್ರದಲ್ಲಿ ಧರ್ಮದ ಮಹತ್ವ, ಇವುಗಳಲ್ಲಿ ಕೆಲವು ಪ್ರಪಂಚದ ವಿಶ್ವಕೋಶವಾಗಿರುವಂಥ ಎನ್ಸಿಕ್ಲೋಪೀಡಿಯಾ ಬ್ರಿಟಾನಿಕಾದಲ್ಲಿ ಕೆಲವೇ ಕೆಲವು ವಿದ್ವ ವಿದ್ವಾಂಸರಿಗೆ ಮೀಸಲಾಗಿದ್ದ ಈ ಪುಸ್ತಕದಲ್ಲಿ ಹಿಂದೂ ಧರ್ಮದ ಬಗೆಗೆ ಬರೆಯಲು ರಾಧಾಕೃಷ್ಣನ್ರನ್ನು ಆಹ್ವಾನಿಸಲಾಗುತ್ತದೆ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ಭಾರತೀಯ ಪ್ರಾಧ್ಯಾಪಕರಾಗಿ ನೇಮಕಗೊಂಡು ಪೂರ್ವಾತ್ಯ ಧರ್ಮಗಳು ಮತ್ತು ನೀತಿಶಾಸ್ತ್ರದ ಮೇಲೆ ಉಪನ್ಯಾಸವನ್ನು ಮಾಡ್ತಾರೆ. ನಂತರ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತಕ್ಕೆ ಭಾರತಕ್ಕೆ ಮರಳಿ ಕಾಶಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ನಿಯುಕ್ತಿಯನ್ನು ಹೊಂದು ಹೊಂದ್ತಾರೆ. ನಂತರ ಭಾರತ ಸ್ವತಂತ್ರಗೊಂಡ ನಂತರ ಭಾರತ ಸರ್ಕಾರ ಅವರ ಬುದ್ಧಿಶಕ್ತಿಗೆ ಮಾನ್ಯತೆ ನೀಡಿ ಅವರನ್ನು ರಷ್ಯಾ ದೇಶಕ್ಕೆ ಭಾರತದ ಪ್ರಥಮ ರಾಯಭಾರಿಯನ್ನಾಗಿ ನೇಮಿಸುತ್ತದೆ. ಆನಂತರ ರಷ್ಯಾದಲ್ಲಿ ಯಶಸ್ವಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿ ಭಾರತಕ್ಕೆ ಮರಳಿ ಬರ್ತಾರೆ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಅವರನ್ನು ಭಾರತದ ಉಪರಾಷ್ಟ್ರಪತಿಯಾಗಿ ನೇಮಕ ಮಾಡಲಾಗುತ್ತದೆ. ತಮ್ಮ ಈ ಬಿಡುವಿಲ್ಲದ ಕೆಲಸಗಳ ಮಧ್ಯದಲ್ಲಿಯೂ ಸಾಹಿತ್ಯ, ತತ್ವಶಾಸ್ತ್ರ ಹಾಗೂ ಶಿಕ್ಷಣದಲ್ಲಿ ತಮ್ಮ ಸೇವೆಯನ್ನು ಮುಂದುವರಿಸಿಕೊಂಡು ಬರ್ತಾರೆ.
ಅವರ ಈ ಪ್ರತಿಭಾಶಕ್ತಿಗೆ ತಲೆಬಾಗಿ ಗೌರವ ಸೂಚಿಸಲು ಭಾರತ ಸರ್ಕಾರ ಅವರಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರುವಂಥ ಭಾರತ ರತ್ನವನ್ನು ನೀಡಿ ಗೌರವಿಸುತ್ತದೆ. ಮುಂದೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದರ ನಿವೃತ್ತಿಯ ನಂತರ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸ್ತಾರೆ. ರಾಷ್ಟ್ರಪತಿ ಹುದ್ದೆಗೆ ಆಯ್ಕೆಯಾದ ತಕ್ಷಣವೇ ತಮ್ಮ ಸಂಬಳ ಹತ್ತು ಸಾವಿರ ಇರ್ತೈತಿ. ಮಾಸಿಕ ವೇತನ ಎಷ್ಟು ಇರ್ತೈತಿ ಅಂದ್ರೆ ಹತ್ತು ಸಾವಿರ ಇರ್ತೈತಿ. ಆ ಹತ್ತು ಸಾವಿರ ವೇತನವನ್ನು ಕಡಿಮೆ ಮಾಡಿ ಅದನ್ನು ಮೂರು ಸಾವಿರಕ್ಕೆ ಇಳಿಸಿ ಆದಷ್ಟು ಸರಳ ಜೀವನವನ್ನು ನಡೆಸಲಿಕ್ಕೆ ಅಪೇಕ್ಷೆಯನ್ನು ಮಾಡ್ತಾರೆ. ತಮ್ಮನ್ನು ಕಾಣಲು ಬರುವಂಥ ಯಾವುದೇ ಸಾಮಾನ್ಯ ಪ್ರಜೆ ಆಗಿರ್ಬೋದು, ಪೂರ್ವಾನುಮತಿ ಇಲ್ಲದೆ ವಾರದಲ್ಲಿ ಎರಡು ದಿನ ತಮ್ಮನ್ನು ಕಾಣಬಹುದಂತ ಕಾಣಬಹುದಂತ ಹೇಳಿ ಪ್ರಕಟಿಸ್ತಾರೋ. ಅದರಂತೆ ತಮ್ಮ ಅವಧಿ ಉದ್ದಕ್ಕೂ ಪಾಲಿಸ್ಕೊಂಡು ಬರ್ತಾರೋ. ರಾಷ್ಟ್ರಪತಿ ಹಾಗೂ ಸಾಮಾನ್ಯ ಪ್ರಜೆಯ ನಡುವಿನ ಅಂತರವನ್ನು ಕಡಿಮೆಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನರು ಅಂಥೇಳಿ. ಎಡೆಬಿಡದೆ ಈ ಕಾರ್ಯಗಳಿಂದ ಅವರ ದೇಹಾರೋಗ್ಯ ಕ್ಷೀಣಿಸ್ತೊಡತೈತಿ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸರ್ವರ ವಿರೋಧವಿದ್ದಾಗಿಯೂ ಮೇ ಒಂಬತ್ತರಂದು ಅತ್ಯಂತ ಗೌರವ ರೀತಿಯಿಂದ ರಾಷ್ಟ್ರಪತಿ ಹುದ್ದೆಯಿಂದ ನಿವೃತ್ತಿ ಹೊಂದಿದರು. ಮುಂದೆ ಸುಮಾರು ಹದಿನೈದು ವರ್ಷಗಳ ಕಾಲ ವಿಶ್ರಾಂತಿ ಜೀವನ ನಡೆಸಿ ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಹದಿನೇಳರಂದು ಗುರುವಾರ ಮುಂಜಾನೆ ಈ ಲೋಕಕ್ಕೆ ವಿದಾಯ ಹೇಳಿ ಮರಳಿ ಬಾರದ ಲೋಹ ಲೋಕಕ್ಕೆ ಹೊರಟು ಹೋದರು. ರಾಧಾಕೃಷ್ಣನರದು ತುಂಬು ಜೀವನ. ಅವರ ತತ್ವಶಾಸ್ತ್ರದ ಮೇಲಿನ ಅಸಾಧಾರಣ ಪ್ರಭುತ್ವ ಅವರಿಗೆ ಜಗತ್ತಿನಾದ್ಯಂತ ನೂರಾರು ಪ್ರಶಸ್ತಿಗಳನ್ನು ತಂದುಕೊಟ್ಟವು. ಭಾರತದ ಬಗ್ಗೆ ಪಾಶ್ಚಾತ್ಯರಲ್ಲಿದ್ದ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಲು ವಿವೇಕಾನಂದರ ವಿವೇಕಾನಂದರು ನಡೆಸಿದ ಕಾರ್ಯವನ್ನು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಹೋದವರು ಯಾರಂತಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನರು. ತಮ್ಮ ದಿನಾಚರಣೆಯನ್ನು ಶಿಕ್ಷಕರಾಗಿದ್ದ ಅವರು ಶಿಕ್ಷಕ ದಿನಾಚರಣೆ ಆಚರಿಸಬೇಕೆಂದು ಸೂಚಿಸಿ ಇಡೀ ಶಿಕ್ಷಕ ಸಮುದಾಯಕ್ಕೆ ಒಂದು ಗೌರವವನ್ನು ತಂದುಕೊಟ್ಟವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು. ಇಂದಿನ ಶಿಕ್ಷಕರು ಅವರ ಆದರ್ಶದಲ್ಲಿ ನಡೆದುಕೊಂಡು ಹೋಗಬೇಕಾದುದು ಅವರ ಕರ್ತವ್ಯವಾಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.